I am innocent ಅಲ್ವಾ ನಿಧಿ?
I am also innocent.
So ಇಲ್ಲ ಸರ್, ಸ್ಪೆಷಲ್ ಪಾತ್ರ ಅನ್ನೋದಕ್ಕಿಂತ ಆ ಕ್ಯಾರೆಕ್ಟರ್ ಜೊತೆ ನಾವು ಇದೀವಿ, ಆ ಕ್ಯಾರೆಕ್ಟರ್ ನಾವು ಆಗಿದೀವಿ, ನಿಮ್ಗೆ ಆ ಫೀಲ್ ಬಂದಿದೆ ಅನ್ನೋದೇ ನಮ್ಗೆ ಖುಷಿ. ಅಲ್ಲಿಗೆ ಆಕ್ಟರ್ಗೆ ಆ ಒಂದು ಸಾರ್ಥಕ ಭಾವನೆ. ನೀವು ಈಗ ನೀವು ಹೇಳ್ತಾ ಇದ್ದೀರಾ ಒಂದು ಇನ್ನೋಸೆಂಟ್ ಪಾತ್ರ, ಡಿಫ್ರೆಂಟ್ ಆಗಿರೋ ಪಾತ್ರ ಅಂತ. ಸೊ ನೋಡಿದ ಆಡಿಯನ್ಸ್ಗೆ ಹಾಗೆ ಅನಿಸ್ತಾ ಇದೆ ಅಂತಂದ್ರೆ I am very much thankful to that. I am very much thankful to the character. ನನಗೆ ಸಿಕ್ಕಿರೋ ಕ್ಯಾರೆಕ್ಟರ್ಗೆ ಖುಷಿ ಆಗುತ್ತೆ ಸರ್. ಅದು ಜಸ್ಟಿಸ್ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆ ನನಗೆ.
ಸರ್, ಇವಾಗ ನೀವು ನಿಮ್ಮ ಕ್ಯಾರೆಕ್ಟರ್ ಕೊಟ್ರಲ್ಲ, ಆವಾಗ ನಿಮ್ಗೆ ಫಸ್ಟ್ ಟೈಮ್ ಏನು ಅನ್ನಿಸ್ತು ಈ ಕ್ಯಾರೆಕ್ಟರ್ ಬಗ್ಗೆ, ಫಸ್ಟ್ ಟೈಮ್ ಕೇಳಿಸ್ಕೊಂಡಾಗ ಪಾತ್ರದ ಬಗ್ಗೆ?
First time ಕತೆ ಹೇಳಿದಾಗ ಇದು ಮಾಡಿದಾಗ ಓಕೆ, ನಾನು ಈಸಿಯಾಗಿ ಪುಲ್ ಆಫ್ ಮಾಡ್ಬೋದು ಅಂತ ಅನ್ನಿಸ್ತು. ಓಕೆ, ಅಂದರೆ ಆ್ಯಕ್ಟಿಂಗ್ ಮೊದಲಿಂದ ಅಂದರೆ ಸೀರಿಯಲ್ಗಳಲ್ಲಿ ಮಾಡ್ತಿರೋದ್ರ, ಆಮೇಲೆ ಧಾರವಾಡ ರಂಗಾಯಣದಲ್ಲಿ ಎಲ್ಲ ಥಿಯೇಟರ್ ಮಾಡಿರೋದ್ರಿಂದ, ಹುಬ್ಳಿ ಹುಡುಗ, ಸೊ ಧಾರವಾಡ ರಂಗಾಯಣನೇ ನಮಗೆಲ್ಲ ಥಿಯೇಟರ್ ಅಂತ ಬಂದಾಗ ಅಲ್ಲಿ ಅನಿಸ್ತಿತ್ತು ಓಕೆ ಈಸಿಲಿ ಪುಲ್ ಆಫ್ ಮಾಡ್ಬೋದು ನಾರ್ಮಲ್ ಕ್ಯಾರೆಕ್ಟರ್ ಅಂತ. ಬಟ್ ಒನ್ಸ್ ಆ ಡೈಲಾಗ್ಸು, ಆ ಸ್ಕ್ರೀನ್ ಪ್ಲೇ ಎಲ್ಲ ಬಂದು ನನ್ನ ಕ್ಯಾರೆಕ್ಟರ್ ಅದೊಂದು ಡಿಫೈನ್ ಆಗುತ್ತಲ್ಲ, ಈ ಚೌಕಟ್ಟಲ್ಲಿ ನಿನ್ನ ಕ್ಯಾರೆಕ್ಟರ್ ಇದರಲ್ಲೇ ನೀನು ಇದನ್ನ ಮಾಡಬೇಕು, ಇಷ್ಟೇ ಇಷ್ಟೇ, ಇದು ಜಾಸ್ತಿ ಹೋಗ್ಬಾರ್ದು ಅಂತ. ಸೊ ಅವಾಗ ಅನಿಸಿದ್ದೇನು ಅಂದರೆ, ಓ ಇದೊಂದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಹೋಗ್ತಾ ಇದೆ. ಯಾಕಂದ್ರೆ ಕೆಲವೊಂದು ಸೀನ್ಸ್ಗಳು ಹೆಂಗ್ ಬರುತ್ತೆ ಅಂತಂದ್ರೆ, ಈಗ ಆಲ್ರೆಡಿ ಸಿನಿಮಾ ನೋಡಿದವ್ರು ಹೇಳಿದ್ದಾರೆ, ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಕೊಂಡ್ರಿ ಆ ಸಿಚುವೇಶನ್ಸ್ನ. ಯಾಕಂದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡ್ಬೋದಾಗಿತ್ತು. ಕೆಲವೊಂದು ಸಿಚುವೇಶನ್ಸ್ ನನ್ನ ಹೆಂಡತಿ ಸೌಗಂಧಿಕಾ ಜೊತೆ ಬರುವಂದಿಷ್ಟು ಸೀನ್ಸ್ಗಳು ಹೆಂಗಿದೆ ಅಂತಂದ್ರೆ, ತುಂಬಾ ಜನಕ್ಕೆ ಇದು ಈಗ ಇದೇ ಗುರು ಇವನೇನೋ ಮಾಡ್ತಾನೆ ಅನ್ನೋ ಒಂದು ಇದರಲ್ಲಿ ಅದು ಕಂಟ್ರೋಲ್ ಮಾಡ್ಕೊಂಡು ಒಂದಿಷ್ಟು ಹೋಗೋ, ಯಾಕಂದ್ರೆ ಹೇಳಕ್ ಬರಲ್ಲ ಪರಿಸ್ಥಿತಿ, ಯಾಕಂದ್ರೆ ಸ್ಪಾಯ್ಲರ್ಸ್ ಆಗ್ಬಿಡುತ್ತೆ ಆ ಸೀನ್ಗಳೆಲ್ಲ. ಸೊ ಆ ಸೀನ್ಸ್ಗಳನ್ನ ವರ್ಕೌಟ್ ಮಾಡೋದು ತುಂಬಾ ಕಷ್ಟ ಅನಿಸ್ತು ಹೋಗ್ತಾ ಹೋಗ್ತಾ. But with the support of Sandeep sir, frankly speaking, ತುಂಬಾ ಚೆನ್ನಾಗಿ ಅದು ನನ್ನನ್ನು ಗೈಡ್ ಮಾಡಿದ್ದಾರೆ ಆ ಪಾತ್ರ ಪುಲ್ ಆಫ್ ಮಾಡೋದ್ರಲ್ಲಿ. ಎವ್ರಿ ಒನ್ ಅಂದ್ರೆ ಅವರ್ಸ್ ಟುಗೆದರ್ ಡಿಸ್ಕಷನ್ ಆಗ್ತಿತ್ತು ಸರ್, ಯಾಕಂದ್ರೆ ನಾವು ಅಲ್ಲೇ ಇರ್ತಿದ್ವಿ ಫಸ್ಟ್ ಡೇ ಇಂದ ಸಿನಿಮಾ ಜೊತೆ ಇರೋದ್ರಿಂದ till today hours together discussions ಆಗೋದು, ಈ ಸೀನ್ ಹಿಂಗೆ ಹಿಂಗೆ ವರ್ಕೌಟ್ ಆಗಬೇಕು ಅಂತ.
rangayanaraghu ಸರ್ ಜೊತೆಗೆ ಆಕ್ಟ್ ಮಾಡಿದ್ ಹೇಗೆ ಅನ್ನಿಸ್ತು?
ನನ್ನ ಪುಣ್ಯ ಅದು ಎಲ್ರಿಗೂ ಫಸ್ಟ್ ಸಿನಿಮಾಲೇ ಸಿಗಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಅದು ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಮೋಸ್ಟ್ಲಿ ಯಾವ ಜನ್ಮದ ಪುಣ್ಯವೋ ಅಂತ ನಾನು ಹಾಡು ಹಾಡ್ಬೇಕನ್ಸುತ್ತೆ. ತಂದೆ ತಾಯಿ ಆಶೀರ್ವಾದ ಸರ್ ಅಷ್ಟೇ. ಯಾಕಂದ್ರೆ ಅದು ಹೆಂಗ್ ಸಿಕ್ತು, ಯಾಕೆ ಸಿಕ್ತು ಅವ್ರ ಜೊತೆ ಅದು ಏನು ಹೇಳಕ್ಕಾಗಲ್ಲ. ಸಿಕ್ಕಿದೆ, ಅದನ್ನ ನಾನು ಎಷ್ಟು ಸಾಧ್ಯನೋ ಅಷ್ಟು ನಾನು ಬಳಸ್ಕೊಂಡಿದ್ದೀನಿ ಅಂತ ನಾನು ನಂಬಿದ್ದೀನಿ ಸರ್ ಅಷ್ಟೇ.
ಓಕೆ, ಸಿನಿಮಾ ಪೂರ್ತಿ I am innocent, ಏನೋ ಮಾಡಿಲ್ಲ ಮಾಡಿಲ್ಲ ಅಂತ ಇದ್ರಿ. ನಿಜವಾಗ್ಲೂ ಏನೋ ನಿಮ್ಮ ಪಾತ್ರದಲ್ಲಿ ಫಸ್ಟ್ ಹೇಳಿರ್ಲಿಲ್ವಾ ನೀವೇನು ಮಾಡಿರಲಿಲ್ಲ ಅಂತ, ಅಥವಾ ಏನಾದರೂ ಮಾಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತಾ?
ಇಲ್ಲ ಸರ್, ಅಂದ್ರೆ ನಾನು ಅದೇ ಹೇಳ್ದಂಗೆ ನಾನು ಫಸ್ಟ್ ಡೇಯಿಂದನೂ ಟೀಮ್ ಜೊತೆ ಇರೋದ್ರಿಂದ ಫಸ್ಟ್ ಪೆನ್ ಇಟ್ಟಾಗಿಂದನೂ ಗೊತ್ತು ನನಗೆ ನನ್ನ ಕ್ಯಾರೆಕ್ಟರ್ ಏನು ಹೇಗೆ ಅಂತ.
ಓಕೆ,
ಸೊ ಕಂಪ್ಲೀಟಾಗಿ ನಾನು ಜರ್ನಿ ಟ್ರಾವೆಲ್ ಮಾಡಿದ್ದೀನಿ ಸಿನಿಮಾ ಕತೆ ಅಂತ ಬಂದಾಗ, ಸಂದೀಪ್ ಸರ್ ಜೊತೆ ಅಂತ ಬಂದಾಗ. ಸೊ ಗೊತ್ತಿತ್ತು ನನಗೆ ಕಂಪ್ಲೀಟು. ಬಟ್ ಅದನ್ನ ಗೊತ್ತಿದ್ದು ಮರೆತು ಮಾಡೋದು ಒಂದು ಚಾಲೆಂಜ್ ಇತ್ತು ನನಗೆ. ಅಂದ್ರೆ ಈಗ ನೆಕ್ಸ್ಟ್ ಸೀನ್ ಏನಾಗುತ್ತೆ, ಅದ್ರ ಬದಲು ಇವ್ರೇನ್ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ಗೊತ್ತಿತ್ತು ನನಗೆ. ಸೊ ಅದನ್ನ ನಾನು ಮುಖದಲ್ಲೂ ತೋರಿಸ್ಕೊಳ್ಳಾಗಿಲ್ಲ, ನನಗೆ ಏನು ಗೊತ್ತಿದೆ ಏನು ಗೊತ್ತಿಲ್ಲ ಅನ್ನೋದು. ಸೊ ಅದು ಆ್ಯಕ್ಚುಲಿ ಚಾಲೆಂಜ್ ಆಗಿತ್ತು ನನಗೆ, ಯಾಕಂದ್ರೆ ಪ್ರತಿಯೊಂದು ಗೊತ್ತಿರೋದು ನನ್ನ ಪ್ರಾಬ್ಲಮೇ ಆಗಿತ್ತು.
ಧನ್ಯವಾದಗಳು.
Thank you sir, thank you, thank you.
ತುಂಬಾ ಖುಷಿ ಆಗ್ತಿದೆ. ಆಡಿಯನ್ಸ್ ರಿಯಾಕ್ಷನ್ ನೋಡಿ ತುಂಬಾ ಖುಷಿ ಆಗ್ತಿದೆ. ನಾವ್ ಏನೋ ಒಂದು ಅನಿಸಿಕೆಯಲ್ಲಿ ಫಿಲ್ಮ್ ಮಾಡಿರ್ತೀವಿ ಅಂಡ್ ನಮ್ಮ ತಲೆಯಲ್ಲಿ ಇರುತ್ತೆ, ಓ ಈ ಸೀನ್ಸಿಗೆ ಆಡಿಯನ್ಸ್ ಹಿಂಗ್ ರಿಯಾಕ್ಟ್ ಮಾಡುತ್ತೇನೋ, ಹೀಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಹಾಗೇನೆ ರಿಯಾಕ್ಟ್ ಮಾಡಿದ್ದಾರೆ ಆಡಿಯನ್ಸು. ಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟಪಡ್ತಿದ್ದಾರೆ ಎಲ್ರೂ. ಸೊ ತುಂಬಾ ಖುಷಿ ಆಗ್ತಿದೆ. Thank you.